ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮೇಡಮ್, ಕೈಮದ್ದಿನ ಟ್ರೀಟ್ಮೆಂಟ್ನ ತೆಗೆದುಕೊಂಡಿದ್ದಾದಮೇಲೆ ನಾವು ಕಂಪ್ಲೀಟಾಗಿ ಹುಷಾರಾಗಿರ್ತೀವಿ, ಮತ್ತು ಕೆಲವೊಂದು ರೆಮಿಡಿಗಳು ಹೇಳ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನೂ ಕೂಡ ಫಾಲೋ ಮಾಡ್ತಾ ಇರ್ತೀವಿ. ಅಕಸ್ಮಾತು ಇನ್ನೆಲ್ಲೋ ಗ್ರಾಚಾರ ಕೆಟ್ಟು ಇನ್ನೊಂದು ಸರಿ ಏನಾದರೂ ಮದ್ದಿಡಿ ಏನಾದರೂ ಬಿದ್ದಾಗ ಆಗೇನು ಮಾಡಬೇಕು ಮೇಡಮ್ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈಗ ಕೈಮದ್ದಿನ ಜೊತೆಯಲ್ಲಿ ನಾನು ಟ್ರೀಟ್ಮೆಂಟ್ನ ಕೊಡಬೇಕಾದ್ರೆ ಕೆಲವೊಂದು ಕಂಡೀಷನ್ ಹೇಳಿರ್ತೀನಿ. ನೀವು ಇದೇ ಥರನೇ ಇರಬೇಕು, ಹೀಗೆ ಫಾಲೋ ಮಾಡಿ, ಆಮೇಲೆ ನಿಮ್ಮಲ್ಲಿ ಒಳ್ಳೆ ಎನರ್ಜಿ ಸೃಷ್ಟಿ ಆಗುತ್ತೆ, ಇದೇ ಥರನೇ ಪ್ರೇಯರ್ ಮಾಡ್ಕೊಳ್ಳಿ ಅಂತೇಳಿ ಕೆಲವೊಂದೆಲ್ಲ ಹೇಳಿರ್ತೀನಿ. ಅದೇ ಥರ ಮಾಡ್ತಾ ಇರ್ತೀರ. ಅದಾದಮೇಲೆ ಗಂಜಿ ಪೌಡ್ರು ಅಂತೇಳಿ ಕೊಡ್ತೀನಲ್ಲ, ಅದನ್ನ ರೆಗ್ಯುಲರು ಯೂಸ್ ಮಾಡಿ ಮಂತ್ಲಿ ಮಂತ್ಲಿ ತೊಗೊಳ್ಳಿ ಅಂತೇಳಿ ಹೇಳಿರ್ತೀನಿ. ಕೆಲವೊಬ್ಬೊಬ್ಬರು ಮಂತ್ಲಿ ಮಂತ್ಲಿ ತೊಗೊಳ್ತಾ ಇದ್ದಾರೆ. ಅದು ತಗೊಂಡು ಒಂದು ಆರು ತಿಂಗಳು ತೊಗೊಳ್ತಾರೆ ಅಂತ ತಿಳ್ಕೊಳ್ಳಿ, ಮತ್ತೆ ಸ್ಟಾಪ್ ಮಾಡ್ತಾರೆ. ಈ ರೆಗ್ಯುಲರು ತೊಗೊಳ್ತಾನೆ ಇರಬೇಕು. ಅದೇನಾಗುತ್ತೆ ಅಂದರೆ ನಮ್ಮ ಆರೋಗ್ಯ ಅಭಿವೃದ್ಧಿನೂ ಕೂಡ ಚೆನ್ನಾಗಾಗುತ್ತೆ. ಆ ಗಂಜಿ ಪೌಡ್ರಿಂದ ಶಕ್ತಿ ಎಲ್ಲ ಬರುತ್ತೆ, ಮತ್ತು ಪೌಷ್ಟಿಕಾಂಶ ಎಲ್ಲ ಇದೆ ಅದರಲ್ಲಿ. ಅದ್ರ ಜೊತೆಯಲ್ಲಿ ನಾನೊಂದು ಪ್ರೋಗ್ರಾಮ್ ಮಾಡಿ ಕೊಟ್ಟಿರ್ತೀನಿ ಗಂಜಿ ಪೌಡ್ರನ್ನ. ಆ ಪ್ರೇಯರ್ನ ಮಾಡಿರ್ತೀನಲ್ಲ, ಆ ಪ್ರೇಯರ್ನಲ್ಲೂ ಕೂಡ ಅಷ್ಟೇ ಪ್ರಕೃತಿಯಿಂದ ಬಂದಿರತಕ್ಕಂತಹ ಒಂದು ಒಳ್ಳೆ ಎನರ್ಜಿಯನ್ನು ನಾನು ಅದಕ್ಕೆ ಸೇರಿಸಿರ್ತೀನಿ. ಆ ಒಂದು ಪ್ರೇಯರಿಂದ ಏನಾಗುತ್ತೆ ಅಂತ ಅಂದರೆ, ನೀವು ಅದನ್ನು ಸೇವನೆ ಮಾಡ್ತಾ ಇರ್ತೀರಲ್ಲ, ಮತ್ತು ಕೈಮದ್ದು ಟ್ರೀಟ್ಮೆಂಟ್ಗೆ ನೀವು ಬಂದಿರ್ತೀರಲ್ಲ, ಬಂದಾಗ ನೀವು ತೆಗೆದುಕೊಳ್ಳುವಂತಹ ಟ್ರೀಟ್ಮೆಂಟಲ್ಲಿ ಕೆಲವೊಂದು ನಾನು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನೇ ಕೆಲವೊಂದು ಮಿಕ್ಸ್ ಮಾಡಿರ್ತೀನಿ. ಅದನ್ನು ನೀವು ಸೇವನೆ ಮಾಡ್ತಿರಲ್ಲ, ಸೇವನೆ ಮಾಡಿದಾಗ ಅದು ಒಂದು ಹೇಗೆ ಅಂದರೆ ಹೊರ್ಗಡೆ ಹೋಗೋದಕ್ಕೆ ದಾರಿ ಇರೋದಿಲ್ಲ, ಒಂದೊಂದು ದಾರಿ ಮಾಡಿಕೊಡ್ತಾ ಇರುತ್ತೆ, ಆ ಥರದೊಂದು ಕೊಟ್ಟಿರ್ತೀನಿ. ಹಾಗಾಗಿ ನೀವು ರೆಗ್ಯುಲರಾಗಿ ಗಂಜಿ ಪೌಡ್ರನ್ನ ತಗೊಳ್ಳಿ ಅಂತೇಳಿ ಹೇಳ್ತಾ ಇರ್ತೀನಿ, ಯಾರು ಸ್ಟಾಪ್ ಮಾಡಬೇಡಿ ಅಂತೇಳಿ. ಅದನ್ನು ತಗೊಳ್ತಾ ಇದ್ದರೆ ಏನಾಗುತ್ತೆ, ಆರೋಗ್ಯ ಅಭಿವೃದ್ಧಿನೂ ಆಗುತ್ತೆ, ಮತ್ತು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಕೂಡ ಅದರಲ್ಲಿ ಮಿಕ್ಸ್ ಆಗಿರುತ್ತೆ. ಇದು ಯಾರು ಬೇಕಾದ್ರೂ ತಗೋಬೋದು, ಬರೀ ಕೈಮದ್ದು ಬಿದ್ದಂಥ ವ್ಯಕ್ತಿಗಳೇ ತಗೋಬೇಕು ಅಂತೇಳಿ ಇಲ್ಲ. ಇದರಿಂದ ಏನಾಗುತ್ತೆ ಅಂದರೆ, ನಾಳೆ ದಿವಸ ಏನಾದರೂ ಇನ್ನೊಂದು ಸರಿ ಕೈಮದ್ದು ಬೀಳೋವಂಥ ಚಾನ್ಸಸ್ ಇರುತ್ತಲ್ಲ, ಇದು ತಡೆ ಹಿಡಿಯುತ್ತೆ. ಈ ಗಂಜಿ ಪೌಡ್ರ್ ರೆಗ್ಯುಲರ್ ತೊಗೊಳ್ತಾ ಇರ್ತೀರಲ್ಲ, ನಮ್ಮಲ್ಲಿ ಒಂದೊಳ್ಳೆ ಎನರ್ಜಿ ಸೃಷ್ಟಿಯಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಿರೋದು ಹಾಕಿರೋದ್ರಿಂದ ನಿಮ್ಗೆ ಅಕಸ್ಮಾತ್ ಬಿದ್ರೂ ಕೂಡ ಇಮ್ಮಿಡಿಯೇಟಾಗಿ ವಾಮಿಟ್ ಆಗುತ್ತೆ. ಎಲ್ಲೋ ತುಂಬ ಕಠೋರವಾಗಿ ಏನಾದ್ರೂ ಅಕಸ್ಮಾತು ಮಾಡಿದರೆ ಇನ್ನೊಂದು ಸರಿ ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೇಕಾಗುತ್ತೆ. ಒಟ್ಟು ನಾನು ಹೇಳೋ ಪ್ರಕಾರವಾಗಿ ಇದರಲ್ಲೇ ಎಲ್ಲ ಅವಾಯ್ಡ್ ಆಗೋಗ್ಬಿಡುತ್ತೆ. ಯಾಕೆ ಅಂತ ಅಂದರೆ ಅಂಥ ಅಂಶಗಳೆಲ್ಲ ಅದರಲ್ಲಿ ಹಾಕಿರ್ತೀನಿ. ಸೊ ಹಾಗಾಗಿ ನೀವು ಅದನ್ನು ಸೇವನೆ ಮಾಡ್ತಾ ಇರ್ತೀರಲ್ಲ, ಅವಾಗ ಒಂದೊಳ್ಳೆ ಎನರ್ಜಿ ಸೃಷ್ಟಿಯಾಗುತ್ತೆ. ಆ ಒಂದು ಒಳ್ಳೆ ಎನರ್ಜಿ ಏನು ಮಾಡುತ್ತೆ, ಅಕಸ್ಮಾತ್ ನಿಮ್ಗೆ ಏನಾದರೂ ಮದ್ದಿಡಿ ಮತ್ತೆ ಏನಾದರೂ ಬಿದ್ದಾಗ ಅದು ತಕ್ಷಣ ವಾಮಿಟ್ ಮುಖಾಂತರವಾಗಿ ಹೊರಗಡೆ ಹಾಕುತ್ತೆ. ಅದು ಬಿಟ್ಟರೆ ನಿಮಗೆ ಸೆನ್ಸು ಗೊತ್ತಾಗೋಗ್ಬಿಡುತ್ತೆ, ಓ ಈ ಫುಡ್ಡಲ್ಲಿ ಏನೋ ಒಂದು ಇದೆಯಪ್ಪ ಅಂತೇಳಿ ನಿಮ್ಮ ಮನಸ್ಸಲ್ಲೇ ಅನ್ಸೋದಕ್ಕೆ ಶುರು ಆಗುತ್ತೆ. ಆ ಥರದ ಒಂದು ಸೂಚನೆಗಳನ್ನು ಕೂಡ ಅದು ಕೊಡ್ತಾ ಹೋಗುತ್ತೆ. ಇದರಿಂದ ತುಂಬ ಅಂದರೆ ತುಂಬ ಬೆಟರ್ ಇದೆ. ಈಗ ಮೂರು ನಾಲ್ಕು ವರ್ಷದಿಂದ ತಗೊಳ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ, ಅವ್ರಿಗೆ ಏನು ಕೂಡ ಸಮಸ್ಯೆ ಆಗ್ತಿಲ್ಲ. ಎಲ್ಲ ಫುಡ್ಡು ತಿಂತಾರೆ, ಎಲ್ಲ ಕಡೆನೂ ಓಡಾಡ್ತಾರೆ, ಎಲ್ಲ ಕಡೆನೂ ಫುಡ್ಡನ್ನೆಲ್ಲ ಯೂಸ್ ಮಾಡ್ತಾರೆ, ಏನೂ ಸಮಸ್ಯೆ ಆಗ್ತಾ ಇಲ್ಲ ಅವರಿಗೆ. ಸೊ ಹಾಗಾಗಿ ಆ ಗಂಜಿ ಪೌಡ್ರನ್ನ ರೆಗ್ಯುಲರು ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೆಲವ್ರಿಗೆಲ್ಲ ಹೇಳ್ತಾ ಇರ್ತೀನಿ. ಕೆಲವು ಸ್ವಲ್ಪ ಟ್ರೀಟ್ಮೆಂಟ್ ಮುಗಿತಿದ್ದಂಗೆ ಚೆನ್ನಾಗಿ ಚೇತರಿಸ್ಕೊಳ್ತಿದ್ದಂಗೆ ಅವರು ಮತ್ತೆ ತಗೊಳ್ಳೋದು ಇಲ್ಲ, ಏನೂ ಇಲ್ಲ, ಸ್ಟಾಪ್ ಮಾಡ್ತಾರೆ. ಎಲ್ಲೋ ಹೋಗಿ ಏನೇನಕ್ಕೋ ಖರ್ಚು ಮಾಡ್ತೀವಂತೆ, ಒಂದು ಹೋಟೆಲ್ಗೆ ಹೋದರೆ ಸಾವಿರ ರೂಪಾಯಿ ಖರ್ಚಾಗುತ್ತೆ, ಹೀಗೆ ಅಂಥ ಅನ್ನೆಸೆಸರಿ ಕೆಲವೊಂದೊಂದು ಏನೋ ಒಂದು ದುಡ್ಡು ಅನ್ನೆಸೆಸರಿಯಾಗಿ ಹೋಗ್ತಾ ಇರುತ್ತೆ ಅಂತ ತಿಳ್ಕೊಳ್ಳೋ, ಅದಕ್ಕೆಲ್ಲ ಹೋಗ್ತಿರುತ್ತೆ. ಇದು ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋ ಅಂಥ ವಿಷಯ ಅಲ್ವಾ, ಅದಕ್ಕೆ ಖರ್ಚು ಮಾಡೋಕ್ಕೆ ಜನ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಇವು ಟ್ರೀಟ್ಮೆಂಟ್ ಆದಮೇಲೆ ಚೇತರಿಸ್ಕೊಂತಿದ್ದಂಗೆ ಕೆಲವ್ರು ತಗೊಳ್ಳೋದೇ ಎಲ್ಲ ಕಂಪ್ಲೀಟಾಗಿ ಬಿಟ್ಟು ಹೋಗ್ತಾರೆ. ತಗೊಳ್ಳೋ ಅಂಥವ್ರು ಇಲ್ಲಿವರೆಗೂ ಕೂಡ ತುಂಬ ಚೆನ್ನಾಗಿದ್ದಾರೆ. ನೋಡಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟದ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.